ಕನ್ನಡ ವ್ಯಾಕರಣ ನುಡಿಗಟ್ಟುಗಳು. ಈ ನುಡಿಗಟ್ಟುಗಳು ಮತ್ತು ಅದರ ಅರ್ಥ ನಿಮಗೆ ಕಡ್ಡಾಯ ಕನ್ನಡ ಪರೀಕ್ಷೆಗೆ ತುಂಬ ಹೆಲ್ಪ್ ಆಗುತ್ತೆ. ಅದರಲ್ಲಿ ಎರಡರಿಂದ ಮೂರು ಕೇಳಿ ಅವರು ಕೇಳ್ಬೋದು ನುಡಿಗಟ್ಟಿನ ಅರ್ಥಗಳು. ಕಾಕವೃಷ್ಟಿ. ಕಾಕವೃಷ್ಟಿ ಅಂದರೆ ವಕ್ರ ದೃಷ್ಟಿ. ಕಾಕವೃಷ್ಟಿ, ವಕ್ರವೃಷ್ಟಿ. ಕಂಕಣಬದ್ಧ. ಕಂಕಣಬದ್ಧ ಅಂದರೆ ಸಂಕಲ್ಪ ಮಾಡು. ಕಂಕಣಬದ್ಧ, ಸಂಕಲ್ಪ ಮಾಡು. ಕಿವಿಗೊಡು, ತಲ್ಲೀನತೆಯಿಂದ ಕೇಳು. ಕಿವಿಯನ್ನು ಕೊಡು ಅನ್ನೋದ್ರ ಅರ್ಥ ತಲ್ಲೀನತೆಯಿಂದ ಕೇಳು. ಕೈ ಕೊಡು. ಕೈ ಕೊಡು ಅಂದರೆ ಮೋಸ ಮಾಡು. ಕೈ ಕೊಡು, ಮೋಸ ಮಾಡು. ಕುಗ್ಗಿ ಹೋಗು. ಕುಗ್ಗಿ ಹೋಗು ಅಂದರೆ ಶಕ್ತಿಹೀನನಾಗು. ಕುಗ್ಗಿ ಹೋಗು, ಶಕ್ತಿಹೀನನಾಗು. ಗಾಳಿಗೆ ತೂರು. ಗಾಳಿಗೆ ತೂರು ಅಂದರೆ ನಿಯಮವನ್ನು ಮುರಿ. ನಿಯಮ ಮುರಿ. ಗಾಳಿಗೆ ತೂರು, ನಿಯಮ ಮುರಿ. ಗಗನ ಕುಸುಮ. ಗಗನ ಕುಸುಮ ಅಂದರೆ ಕೈಗೆ ಎಟುಕದ್ದು. ಕೈಗೆ ಎಟುಕದ್ದು. ಗಗನ ಅಂದರೆ ಆಕಾಶ, ಕುಸುಮ ಅಂದರೆ ಹೂವು. ಕೈಗೆ ಎಟುಕದ ಒಂದು ಹೂವು. ತಿರುಕನ ಕನಸು, ನನಸಾಗದ ಇಚ್ಛೆ ಅಥವಾ ನನಸಾಗದ ಕನಸು. ತಿರುಕನ ಕನಸು ಒಂದು ಪಾಠ ಇದೆ ಅಲ್ವಾ, ಅದರಲ್ಲಿ ನನಸಾಗದ ಕನಸು. ಬೆರಳಚ್ಚು, ಬೆರಳು ಕಚ್ಚು. ಬೆರಳು ಕಚ್ಚು ಅಂದರೆ ಆಶ್ಚರ್ಯ ಪಡು. ಬೆರಳು ಕಚ್ಚು, ಆಶ್ಚರ್ಯ ಪಡು. ಬೆನ್ನು ತಟ್ಟು. ಬೆನ್ನು ತಟ್ಟು ಅಂದರೆ ಎನ್ಕರೇಜ್ಮೆಂಟ್ ಮಾಡೋದು. ಬೆನ್ನು ತಟ್ಟು, ಹುರುಪು ಕೊಡು. ಬೆನ್ನು ತಟ್ಟು, ಹುರುಪು ಕೊಡು. ಬಾಯಲ್ಲಿ ನೀರು ಸುರಿ. ಬಾಯಲ್ಲಿ ನೀರು ಸುರಿ ಅಂದರೆ ಆಸೆ ಪಡು. ಬಾಯಲ್ಲಿ ನೀರು ಸುರಿ, ಆಸೆ ಪಡು. ಗಾಳಿ ಮಾತು. ಗಾಳಿ ಮಾತು ಅಂದರೆ ಸುದ್ದು, ಸುಳ್ಳು ಸುದ್ದಿ. ಗಾಳಿ ಮಾತು, ಸುಳ್ಳು ಸುದ್ದಿ. ಎದೆ ತಟ್ಟಿ ಹೇಳು. ಎದೆ ತಟ್ಟಿ ಹೇಳು ಧೈರ್ಯದಿಂದ ಹೇಳು. ಎದೆ ತಟ್ಟಿ ಹೇಳು, ಧೈರ್ಯದಿಂದ ಹೇಳು. ಎದೆ ಭಾರವಾಗು, ದುಃಖವಾಗು. ಎದೆ ಭಾರವಾಗು ಅಂದರೆ ದುಃಖವಾಗು.
ಒಳಗಣ್ಣು ತೆರೆ, ಒಳಗಣ್ಣು ಒಳಕಣ್ಣು ತೆರೆ ಅಥವಾ ಒಳಗಣ್ಣು ತೆರೆ, ಎಚ್ಚರಿಕೆ ವಹಿಸು. ಒಳಗಣ್ಣು ತೆರೆ, ಎಚ್ಚರಿಕೆ ವಹಿಸು. ಒಂದು ಕೈ ನೋಡು, ಒಂದು ಕೈ ನೋಡು ಅಂದರೆ ಪ್ರಯತ್ನ ಮಾಡಿ ನೋಡು. ಒಂದು ಕೈ ನೋಡು, ಪ್ರಯತ್ನ ಮಾಡಿ ನೋಡು.